ಸಮಸ್ತ ವೀಕ್ಷಕರ ನಮಸ್ಕಾರಗಳು. ಏನು ನಿನ್ನೆ ಭಾರಿ ಮಳೆಯಿಂದ ನಮ್ಮ ಸೋಮೇಶ್ವರ ಕೆರೆ ಕೋಡಿ ಹೋಗ್ತಾ ಇದೆ. ನೋಡ್ತಾ ಇರ್ಬೋದು ಇದು ದೃಶ್ಯಗಳಲ್ಲಿ. ನೋಡಲು ತುಂಬ ಸುಂದರವಾಗಿದೆ. ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಬಟ್ ಸುಂದರವಾಗಿ ಕೋಡಿ ಹೋಗ್ತಾ ಇದೆ. ಏನು ಈ ಸೇತುವೆ ನಿರ್ಮಾಣ ಆಗಿದ್ದರಿಂದ ನೋಡೋಕ್ಕೆ ಬಹಳ ಸುಂದರವಾಗಿದೆ. ಮತ್ತು ಈ ಸೇತುವೆ ನಿರ್ಮಾಣ ಆಗುವ ಮುಂಚೆ ಇಲ್ಲಿ ಏನಾಗಿತ್ತು ಅಂದರೆ, ಇಲ್ಲಿ ಓಡಾಡಲು ತುಂಬ ತೊಂದರೆ ಆಗ್ತಾ ಇತ್ತು. ಗಾಡಿಗಳು ನೋಡ್ಕೊಂಡು ಹೋಗುವವರು, ವೃದ್ಧರು, ಶಾಲಾ ಮಕ್ಕಳು ಎಷ್ಟೋ ಜನ ಇಲ್ಲಿ ಬಿದ್ದೋಗಿದ್ದಾರೆ. ಆದರೆ ಈಗ ಕಾಮಗಾರಿ ಆಗಿದ್ದರಿಂದ ನೋಡೋಕ್ಕೆ ತುಂಬ ಸುಂದರವಾಗಿದೆ, ನೋಡ್ಬೋದು. ಈಗ ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಅಂತ.
ಈಗ ನಮ್ಮ ಸೋಮೇಶ್ವರ ಪಾಳ್ಯದ ಕೆರೆ ಕೋಡಿ ಹೋಗ್ತಾ ಇದೆ.
ಸೋಮೇಶ್ವರ
ನಿಮ್ಮ ಮನಸ್ಸಿಗೆ ನಿಮ್ಮ ಅಭಿಪ್ರಾಯ ಏನು?
ನಮಗೆ ಮನಸ್ಸಿಗೆ 3 ವರ್ಷದ ಮುಂಚೆ ಆಗಬೇಕಾಗಿತ್ತು, ಇವಾಗ ಆಗಿದೆ. ಎಚ್ ನಾಗೇಶ್ ಅವರ ಅವಧಿಯಲ್ಲಿ ಕಾಮಗಾರಿ ಸ್ಟಾರ್ಟ್, ಇದು ಓಪನ್ ಆಗಿದ್ದಿದ್ದು, ಮತ್ತೆ ಪೆಂಡಿಂಗ್ ಆಗೋಯ್ತು. ಇವರು ಕಾಂಟ್ರಾಕ್ಟ್ರು ಇದು ಮಾಡಿಲ್ಲ ಅದು ಮಾಡಿಲ್ಲ ಅಂತ ಹೇಳ್ಕೊಂಡಿದ್ರು. ಇವಾಗ ಪೂರ್ಣಗೊಂಡಿದೆ ಬ್ರಿಡ್ಜು. ಇವಾಗ ಮುಂಚೆ ಎಷ್ಟೋ ಜನ ಇದರಲ್ಲಿ ಕೈ ಕಾಲು ಮುರ್ಕೊಂಡು ಶಾಲಾ ಮಕ್ಕಳು ಬಿದ್ದೋಗಿ ಇದು ತೊಂದರೆಗಳಾಗ್ತಾ ಇತ್ತು. ಇವಾಗ ಎಲ್ಲ ಸರಿ ಹೋಗಿದೆ. ಗೀತಾ ಮೇಡಮ್ ಅವರಿಗೆ ಮನವಿ ಕೊಟ್ವಿ. ಗೀತಾ ಮೇಡಮ್ ಅವ್ರ ಮನವಿ, ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಮನವಿ ಕೊಟ್ವಿ.
ಮೇಡಮ್ ಅಂದ್ರೆ ಯಾರು?
ಹುಸೇನ್ ಅವರು, ನಾವು ಎಲ್ಲ ಸೇರಿಕೊಂಡು ನಮ್ಮ ಸೋಮೇಶ್ ಪಾಳ್ಯ, ಖಲೀಫಾ ಮಲ್ಲ, ಗೋಕುಲ್ ನಗರ, ಸಂಜಪ್ಪ ಕಾಲೋನಿ, ಈ ಸುತ್ತಮುತ್ತಲವರೆಲ್ಲ ಸೇರಿಕೊಂಡು ಧರಣಿ ಮಾಡಿ ಮನವಿ ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ತಿಂಗಳ ಅವಧಿ ಇಸ್ಕೊಂಡ್ರು. ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿ ಪೂರ್ಣಗೊಂಡಿದೆ. ಇವಾಗ ಜನಗಳಿಗೆ ಅನುಕೂಲ ಚೆನ್ನಾಗಿದೆ. ರಾತ್ರಿ ಹೊತ್ತು ಓಡಾಡೋಕ್ಕೆ ಬರೋಕ್ಕೆ ಚೆನ್ನಾಗಿದೆ.
ಮೇಡಮ್ಗೆ ನೀವು ಏನು
ನಾವು ಅವ್ರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ.
ಈಗ ನೋಡೋಕ್ಕೆ ತುಂಬ ಸುಂದರವಾಗಿದೆಯಾ?
ಸುಂದರವಾಗಿದೆ.
ಕೋಡಿ ಹೋಗೋದು ನೋಡೋದಕ್ಕೆ?
ಕೋಡಿ ಹೋಗೋದು. ಅಲ್ಲಿ ರಾಜಕಾಲುವೆ ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು. ರಾಜಕಾಲುವೆ ತುಂಬ ಹದಗೆಟ್ಟೋಗಿದೆ. ಅದು ನೋಡಿ, ನೀರು ಸರಿಯಾಗಿ ಸಾಕು, ಇದು ನೀರು ನಿಂತೋಗಿದೆ, ಅದು ಇದು ಹೋಗ್ತಾ ಇಲ್ಲ. ರಾಜಕಾಲುವೆ
ರಾಜಕಾಲುವೆ ಎಲ್ಲೋ ಹೋಗುತ್ತಿದ?
ಇದು KGF road ಕೊತ್ತಿಂಡ್ಲು ಸೇರುವಂತಿದೆ, ಆ ಕೆರೆಗೆ ಹೋಗೋದು ನೀರಿದು ಅಲ್ಲಿ ಸ್ಟಾಕ್ ಆಗಿ ಹೋಗ್ತಾ ಇದೆ. ಇಲ್ಲಿ ಮನೆಗಳಿಗೆ ತೊಂದರೆ ಆಗ್ತದೆ ನೋಡಿ. ರೋಡ್ ಮೇಲೆ ಸ್ವಲ್ಪ ಇನ್ನೂ ಜೋರಾಗಿ ಬಂದರೆ ರೋಡ್ ಮೇಲೆ ಉಗ್ಗಿ ತುಂಬಿಕೊಂಡು ಬರ್ತದೆ ಮನೆ ಒಳಗೆ. ಅದನ್ನು ದಯವಿಟ್ಟು ಅಧಿಕಾರಿಗಳು ಅದನ್ನು ಇದು ಮಾಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಆಯ್ತು.
ಈಗ ಮತ್ತೀಗ ಪಾರ್ಕ್ ಇದೆಯಲ್ಲ, ಪಾರ್ಕ್ ಬಗ್ಗೆ ನೀವು ಏನು ಹೇಳ್ತೀರಾ?
ಸುತ್ತಮುತ್ತಲ ಕೆರೆ ಸುತ್ತೂರ ರೋಡ್ ಹಾಕಿದ್ದಾರೆ. ರೋಡು ನೀಟ್ ಇದಿಲ್ಲ, ಕ್ಲೀನೆಸ್ ಇಲ್ಲ. ಅದನ್ನು ನೋಡಿ, ಇದೆಲ್ಲ ಗಿಡಗಳು ಎಲ್ಲ ವಾಕಿಂಗ್ ಬರ್ತಾರೆ ಇರ್ತೀವಿ. ಎಲ್ಲರೂ ವಯಸ್ಸಾದವರೆಲ್ಲ ವಾಕಿಂಗ್ ಬಂದು ಹೋಗ್ತಾ ಇರ್ತಾರೆ, ಇದು ಮಾಡ್ಕೊತಾ ಇರ್ತಾರೆ. ನೋಡಿ, ಇದೆಲ್ಲ ಎಷ್ಟು ಇದು ನೀಟ್ನೆಸ್ ಇಲ್ಲ. ಹಾವುಗಳು ಅವು ಇವು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಜನಗಳಿಗೆ ತೊಂದರೆ ಆಗ್ತಾ ಇದೆ. ನೋಡಿ, ಈ ಬ್ರಿಡ್ಜು ಬಿದ್ದೋಗಿದೆ, ಇದು ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು. ಇದು ನೋಡಿ, ಗಿಡಗಳು ಎಲ್ಲ ಬೆಳೆದೋಗಿದೆ. ಸುತ್ತೂರ ಹಿಂಗೆ ಹೋಗಿ ಹಿಂಗೆ ಬರ್ಬೋದು ವಾಕಿಂಗು. ಅಲ್ಲಿ ಪಾರ್ಕ್ ಇದೆ, ಪಾರ್ಕಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಮತ್ತೆ ಇದನ್ನು ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಜನಗಳಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಏನು ಇದು ರಾಜಕಾಲುವೆ, ನೀರು ಹೋಗುವ ಸ್ಥಳ ಇದು. ನೀರು ಏನೋ ನಿಮ್ಮ ಸಮಸ್ಯೆ ಏನಣ್ಣ?
ಸರ್, ಇಲ್ಲಿ ನೀರು ಹೋಗೋದು ಕಡಿಮೆ. ಇದು ಅಂಗಡಿ ಮುಂದೆ ಎಲ್ಲ ನೀರು ಬಂದ್ಬಿಡುತ್ತೆ. ಸ್ವಲ್ಪ ವ್ಯವಸ್ಥೆ ಮಾಡಿ ನಮಗೆ ರೋಡ್ ಕಾಲುವೆ ಸ್ವಲ್ಪ ಅಗಲ ಮಾಡಿ ಕೊಡಿ.
ರಾತ್ರಿ ಇಲ್ಲಿ ಹೋಗೋದಕ್ಕೆ ತುಂಬ ಅನುಕೂಲ ಐತಾ ಹೆಂಗೆ?
ಇಲ್ಲ ಸರ್, ನೀರು ಮೇಲೆ ಬಂದ್ಬಿಟ್ಟಿತ್ತು ಫುಲ್ಲು.
ಮನೆಗಳ ಒಳಗಡೆ ಎಲ್ಲ ಬಂದ್ಬಿಟ್ಟಿದೆ ನೀರು.
ಹಾಂ,
ನೋಡಿ, ಇದೆಲ್ಲ ಮನೆಗಳು ನೋಡಿ, ಎದುರುಗಡೆ ಇದು ರಾಜಕಾಲುವೆ ರೆಡಿ ಮಾಡ್ಕೊಡ್ಬೇಕು.
ಮನೆ ಮುಂದ್ಗಡೆ ಅಂಗಡಿ ಮುಂದೆ ಎಲ್ಲ ಬಂದ್ಬಿಟ್ಟಿತ್ತು ನೀರು. ಸ್ವಲ್ಪ ರಾಜಕಾಲುವೆ ಸ್ವಲ್ಪ ರೆಡಿ ಮಾಡಿಕೊಡ್ಬೇಕು ನಮಗೆ, ಆಗಷ್ಟು ಅನುಕೂಲ ಮಾಡಿಕೊಡಿ.
ಇಷ್ಟೆಲ್ಲ ಇದ್ದಿದ್ದು ಬರ್ತಾ ಬರ್ತಾ ಸಣ್ಣದಾಗಿ ಹೋಗಿದೆ.
ಹಾಂ, ಬರ್ತಾ ಬರ್ತಾ ಸಣ್ಣ ಚಿಕ್ಕದಾಗ್ಬಿಟ್ಟಿದೆ.
ಎಲ್ಲೋಗೋದು ನೀರು.